ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ರೇವತಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಕೊಡ್ತೀನಿ. ಏನಂತಂದರೆ, ಈಗಷ್ಟೇ ಟೈಲರಿಂಗ್ ಕಲ್ತಿರ್ತೀರಾ, ನಾನು ಬ್ಲೌಸ್ ಎಲ್ಲ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ, ಹೊಲಿತಾ ಇದ್ದೀನಿ, ಕಸ್ಟಮರ್ ಬರ್ತಾ ಇದ್ದಾರೆ, ನಾನು ಇನ್ನೂ ನನ್ನ ಟೈಲರಿಂಗನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು, ಮನೇಲೇ ಇದ್ದು ಮಾಡ್ಕೊಬೇಕು, ಮನೇಲೇ ನಂಗೆ ಬಟ್ಟೆ ಹೊಲಿಯೋಕ್ಕಾಗೋದು, ಮಕ್ಕಳು ಚಿಕ್ಕೋರಿದ್ದಾರೆ, ಮಕ್ಕಳು ಓದಿನ ಕಡೆ ನೋಡ್ಕೊಬೇಕು, ಹೇಗೆ ನಾನು ನನ್ನ ಟೈಲರಿಂಗನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು ಅಂತ ತುಂಬ ಜನ ಅನಿಸ್ತಾ ಇರುತ್ತೆ. ಮತ್ತು ಬೆಸ್ಟ್ ಅಂದರೆ ಮನೇಲಿ ಟೈಲರಿಂಗ್ ಮಾಡೋದು. ಅದರಲ್ಲೂ ಈಗ ತುಂಬ ಜನ ಟೈಲರಿಂಗ್ ಕಲ್ತು ಬಿಟ್ಟಿದ್ದಾರೆ. ಆದರೆ ನಾವು ಹೇಗೆ ನಮ್ಮ ಆ ಒಂದು ಈ ಪ್ರತಿ ಮನೇಲೂ ಮಿಷನ್ ಇದೆ, ಪ್ರತಿಯೊಬ್ಬರು ಹೊಲಿತಾರೆ, ಮನೇಲಿ ಒಬ್ಬೊಬ್ಬರಾದರೂ ಈಗ ಸ್ಟಿಚ್ ಮಾಡ್ತಾ ಇದ್ದಾರೆ. ಈಗೆಲ್ಲ ಸೋಷಿಯಲ್ ಮೀಡಿಯಾ ಅಂದರೆ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಹಾಗೆ ಇನ್ಸ್ಟಾಗ್ರಾಮ್ ಈ ರೀತಿ ನೋಡಿಕೊಂಡು ನೀವು ನೋಡ್ತಾ ಇರ್ಬೋದು. ಅದು ರಾತ್ರಿ ಹತ್ತುವರೆ ನಾ ಕಟ್ಟಿಂಗೆಲ್ಲ ಮಾಡಾಯಿತು. ಈಗ ಬೆಳಗ್ಗೆಯಿಂದ ಹೊಲಿದಿರೋ ಬ್ಲೌಸ್ಗಳು ಸ್ವಲ್ಪ ಐರನ್ ಮಾಡೋಕ್ಕಿತ್ತು, ಬೆಳಗ್ಗೆ ಬೇಗ ಬಂದು ಈಸ್ಕೊಂಡು ಹೋಗ್ತಾರೆ, ಆದ್ದರಿಂದ ನಾನು ಐರನ್ ಮಾಡ್ತಾಯಿದ್ದೆ. ಒಂದು ಹತ್ತು ಬ್ಲೌಸು ಹೊಲಿದಿದ್ದೆ, ಅದನ್ನು ನಾನು ಐರನ್ ಮಾಡಿ ಇಟ್ಬಿಟ್ರೆ ಸ್ವಲ್ಪ ನನಗೆ ಮದುವೆ ಬಟ್ಟೆ ಆದ್ದರಿಂದ ಒಂದು ಹತ್ತು ಬ್ಲೌಸ್ ಸ್ಟಿಚ್ ಮಾಡಲೇಬೇಕಾಗಿತ್ತು. ನಾನು ಏನು ಮಾಡಿದ್ದೆ ಅಂದರೆ, ನಿನ್ನೆ ರಾತ್ರಿ ಹಿಂದಿನ ದಿನವೇ ಕಟ್ಟಿಂಗ್ ಮಾಡಿ ಇಟ್ಟಿದ್ದೆ, ಲೈನಿಂಗ್ ಎಲ್ಲ ತರಿಸಿಟ್ಟಿದ್ದೆ, ಮತ್ತು ಇದ್ರ ಜೊತೆಗೆ ಸಾದಾ ಬ್ಲೌಸ್ ಸಹ ಇತ್ತು. ಆದ್ದರಿಂದ ಎಲ್ಲ ಬ್ಲೌಸ್ ಸ್ಟಿಚ್ ಆಗಿತ್ತಲ್ವ, ಐರನ್ ಮಾಡಿಟ್ಟರೆ ಬೆಳಗ್ಗೆ ಬೇಗ ಬರ್ತಾರೆ, ಇಸ್ಕೊಂಡು ಹೋಗ್ತಾರೆ ಅಂತೇಳಿ ಅಮೌಂಟೆಲ್ಲ ಕೊಟ್ಟು ಹೋಗಿದ್ರು. ಇನ್ನೂ ನಾನು ಕೊಡೋದೊಂದು ಬಾಕಿ ಇತ್ತು, ಬೆಳಗ್ಗೆ ಕೊಡೋಣ ಅಂದ್ಬಿಟ್ಟು ಐರನ್ ಮಾಡ್ತಾಯಿದ್ದೆ. ನೋಡ್ತಾ ಇರ್ಬೋದು, ಹತ್ತುವರೆ ಆಗಿದೆ ರಾತ್ರಿ. ಹಾಗೆಯೇ ನಾವು ಹಿಂದಿನ ದಿವಸ ಕಟ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಸ್ವಲ್ಪ ಬೇಗನೆ ಸ್ಟಿಚ್ ಮಾಡೋದಕ್ಕೆ ಕೂತ್ರೆ ಬೇಗನೆ ಹೊಲ್ದಾಗತ್ತೆ. ನಾನು ಇನ್ನೂ ಸಹ ಬೇರೆ ಬ್ಲೌಸ್ಗಳೆಲ್ಲ ಇದ್ದಾವೆ, ಐರನ್ ಮಾಡಬೇಕು. ಹಾಗೆಯೇ ಈಗ ಟೈಲರಿಂಗ್ ಕಲ್ತವರು ನಾನು ಹೇಗಪ್ಪ tailoringimprovementಮಡ್ಕೊಳ್ಳೋದು ಅಂದರೆ ಏನೂ ಇಲ್ಲ, ನೀವೊಂದು ಎರಡು ವರ್ಷ ಕರೆಕ್ಟಾಗಿ ತಿಳ್ಕೊಳ್ಳಿ. ಎರಡು ವರ್ಷ ನೀವು ಸ್ವಲ್ಪ ಹೆಸರು ಮಾಡಬೇಕು ಅಂದರೆ ಸ್ವಲ್ಪ ಜಾಸ್ತಿ ಕಷ್ಟನೇ ಪಡಬೇಕಾಗತ್ತೆ. ಒಂದ್ಸಲಿ ನಿಮಗೆ ಒಳ್ಳೆ ಹೆಸರು ಬಂತು ಅಂದರೆ ಚೆನ್ನಾಗಿ ಬಟ್ಟೆ ಹೊಲಿತಾರೆ, ಹಾಗೆ ನಾವು ಕೊಟ್ಟ ಟೈಮಿಗೆ, ನಾವು ಕೇಳಿದ ಟೈಮಿಗೆ ಕೊಡ್ತಾರೆ, ಪರವಾಗಿಲ್ಲ ಟೈಲರು ಅಂತೇಳಿ ಒಬ್ರಿಗೆ ಅನಿಸ್ಬಿಟ್ರೆ, ನಿಮಗೆ ಒಂದು ಕಾಯಂ ಕಸ್ಟಮರ್ ಆಗಿಬಿಟ್ರೆ ಅವರು ಬೇರೆ ಎಲ್ಲೂ ಹೋಗಲ್ಲ, ನೀವು ಹೊಲಿದಿರೋ ಬಟ್ಟೆಗಳನ್ನೇ ಕರೆಕ್ಟ್ ಅಂತೇಳಿ ಹಾಕ್ತಾರೆ. ನೀವು ಸ್ವಲ್ಪ ನಂತರ ನೀವು ಒಂದು ಸ್ವಲ್ಪ ಕೊಡೋದು ಲೇಟ್ ಆದರೂ, ಸ್ವಲ್ಪ ಫಿಟ್ಟಿಂಗಲ್ಲಿ ಹೆಚ್ಚು ಕಡಿಮೆ ಆದ್ರೂ ಅಂದರೆ ಅವರು ನಿಮ್ಮ ಹತ್ರನೇ ಇರ್ತಾರೆ ಹೊರತು ಬೇರೆ ಟೈಲರ್ ಹತ್ರ ಹೋಗಲ್ಲ. ಆದ್ದರಿಂದ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಬೇಕು. ಸ್ವಲ್ಪ ನೀವು ಏನು ಮಾಡಬೇಕು ಅಂದರೆ ಬೆಳಗ್ಗೆ ಸ್ವಲ್ಪ ಬೇಗನೆ ಸ್ಟಿಚ್ ಮಾಡೋದಕ್ಕೆ ಕುತ್ಕೋಬೇಕು. ನೈಟ್ ಟೈಮಲ್ಲಿ ಹಿಂದಿನ ದಿನವೇ ನೀವು ಲೈನಿಂಗು ಫಾಲು ಎಲ್ಲ ತಂದು ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಸ್ವಲ್ಪ ಕೆಲಸ ಜಾಸ್ತಿ ಮಾಡಬೇಕಾಗತ್ತೆ. ನೀವು ಫಸ್ಟು ಜನಕ್ಕೆ ಸ್ವಲ್ಪ ಗೊತ್ತಾಗೋವರೆಗೂ ಕೆಲಸ ಜಾಸ್ತಿ ಮಾಡಬೇಕಾಗತ್ತೆ. ಆಮೇಲೆ ವಾಟ್ಸಪ್ಪಲ್ಲಿ ಹಾಕಬೇಕಾಗತ್ತೆ, ಹಾಗೆ ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್ ಈ ರೀತಿ ನೀವು ಹೊಲಿದಿರೋ ಬ್ಲೌಸ್ಗಳ ಫೋಟೋಸನ್ನ ವೀಡಿಯೋಸನ್ನ ಹಾಕ್ತಾ ಇರಬೇಕಾಗತ್ತೆ. ನಿಮಗೆ ಮತ್ತೆ ಆವಾಗ ಪರಿಚಯ ಆಗ್ತಾರೆ. ನೀವು ಏನೂ ಇಲ್ಲ, ಬರೀ ನಿಮ್ಮ ಬ್ಲೌಸ್ ಅಷ್ಟೇ ಹೊಲ್ಕೊಂಡ್ರಿ, ಯಾರಿಗೂ ಹೇಳಲ್ಲ ಅಂದರೆ ಇಲ್ಲೂ ಸಹಿತ ಟೈಲರಿಂಗಲ್ಲಿ ಇಂಪ್ರೂವ್ಮೆಂಟ್ ಆಗೋಕ್ಕಾಗಲ್ಲ. ಈಗಷ್ಟೇ ಕಲ್ತಿದ್ದೀರಾ, ಹೊಲಿತಿದ್ದೀರಾ ಅಂದರೆ ನೀವು ಒಂದು ಬೋರ್ಡ್ ತಗೊಂಡು ನಾವು ಟಾಪ್ ಫಿಟ್ಟಿಂಗ್ ಮಾಡಿಕೊಡ್ತೀವಿ, ಸೀರೆ ಜಿಗ್ಜಾಗ್ ಫಾಲ್ ಮಾಡಿಕೊಡ್ತೀವಿ, ಹಾಗೆ ಕುಚ್ಚು ಹಾಕ್ಕೊಡ್ತೀವಿ, ಹಾಗೆ ಆಲ್ಟ್ರೇಷನ್ ಮಾಡಿಕೊಡ್ತೀವಿ, ಸಾದಾ ಬ್ಲೌಸು ಲೈನಿಂಗ್ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ತೀವಿ ಅಂತ ಒಂದು ಬೋರ್ಡನ್ನು ಹಾಕಬೇಕು. ಸ್ವಲ್ಪ ಹೈಲೈಟಾಗಿ ಬೋರ್ಡನ್ನು ಹಾಕಿದಾಗ ನಿಮಗೆ ತಾನಾಗೇ ಕಸ್ಟಮರ್ ಬರ್ತಾರೆ. ಓ, ನೀವು ಬಟ್ಟೆ ಹೊಲಿತೀರಾ, ಫಿಟ್ಟಿಂಗ್ ಮಾಡಿಕೊಡ್ತೀರಾ ಅಂತ ಬರ್ತಾರೆ. ಫಸ್ಟಿಗೆ ನಿಮಗೆ ಫಿಟ್ಟಿಂಗ್ ಮಾಡೋಕ್ಕೆ ಕಸ್ಟಮರ್ ಬಂದರೆ ನೆಕ್ಸ್ಟು ನಿಮಗೆ ಸ್ಟಿಚ್ ಮಾಡೋದಕ್ಕೆ ಕೊಡ್ತಾರೆ. ಹಾಗೆಯೇ ನಿಮಗೆ ಇನ್ನೂ ತೀರಾ ಬಟ್ಟೆಗಳು ಬರ್ತಿಲ್ಲ ಅಂದರೆ ಯಾವುದಾದ್ರೂ ಟೈಲರ್ ಶಾಪ್ಗಳು ಇರ್ತಾವಲ್ಲ, ಅಲ್ಲಿ ಪರಿಚಯ ಮಾಡಿಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ನಮ್ಮ ಯಾಸ್ಮಿನೂ ಅಷ್ಟೇ, ಫಸ್ಟ್ ಫಸ್ಟಿಗೆ ನನ್ನ ಹತ್ರ ಸ್ಟಿಚ್ ಮಾಡ್ತಿದ್ಲು, ಆಮೇಲೆ ಟೈಲರ್ಸ್ಗಳ ಹತ್ರ ಎಲ್ಲ ಇಸ್ಕೊಂಡು ಬರ್ತಿದ್ಲು. ಹಾಗೆ ಕಸ್ಟಮರ್ ಎಲ್ಲ ಪರಿಚಯ ಆದರು. ಈ ರೀತಿ ನಮಗೆ ಫಸ್ಟಾಗೆ ನಾವು ಮನೇಲೇ ಇರ್ತೀವಿ, ಏನು ಪ್ರಯತ್ನ ಪಡಲ್ಲ, ನಮಗೆ ಬಟ್ಟೆ ಬರಲ್ಲ ಬಟ್ಟೆ ಬರಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಬಟ್ಟೆ ಬರಲ್ಲ. ಮನೇಲಿದ್ದೂ ನಾವು ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ದುಡಿಬೋದು, ಕರೆಕ್ಟಾಗಿ ಐವತ್ತು ಸಾವಿರ ರೂಪಾಯಿ ದುಡಿಬೋದು. ಆದರೆ ಶ್ರಮ ಇಲ್ಲದೆ ಯಾವುದನ್ನು ನಾವು ಮಾಡೋಕ್ಕಾಗಲ್ಲ. ನಾವು ಕಷ್ಟಪಟ್ಟು ಕೆಲಸ ಮಾಡಬೇಕು. ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮಾತ್ರ ಸಿಗತ್ತೆ. ಅಂದರೆ ಕಷ್ಟಪಡೋದು ಅಂದರೆ ಬರೀ ಕಷ್ಟಪಡ್ತಾನೆ ಇರಬೇಡಿ, ಸ್ವಲ್ಪ ಅಂದರೆ ಐಡಿಯಾಸ್ಗಳನ್ನು ಮಾಡಿಕೊಂಡು ಬೇಗ ಬೇಗ ಕೆಲಸಗಳನ್ನು ಮುಗಿಸಿ ಬೇಗ ಬೇಗ ಅರ್ನಿಂಗ್ಸ್ ಮಾಡೋದು. ತುಂಬ ಜನ ನಾನು ನೋಡ್ತೀನಿ, ಬೆಳಗ್ಗೆಯಿಂದ ಸಂಜೆ ರಾತ್ರಿ ಹತ್ತು ಗಂಟೆ ತನಕ ಹೊಲಿದ್ರು ಅವರ ತಿಂಗಳ ಅರ್ನಿಂಗ್ಸು ತುಂಬಾ ಕಡಿಮೆ ಇರುತ್ತೆ. ಮತ್ತು ಯಾವಾಗಲೂ ದುಡ್ಡಿಲ್ಲ ದುಡ್ಡಿಲ್ಲ ಅಂತಾರೆ. ಅದು ಆ ಥರ ಮಾಡ್ಕೋಬಾರ್ದು. ತುಂಬ ಬುದ್ಧಿವಂತಿಕೆಯಿಂದ ನೀವೊಂದು ಫಾಲು ಜಿಗ್ಜಾಗಿಗೆ ಇಷ್ಟು, ಬ್ಲೌಸ್ ಹೊಲಿಯೋದಕ್ಕೆ ಇಷ್ಟು ಅಂತ ಹೇಳಿ ಒಂದು ಅಮೌಂಟ್ ಫಿಕ್ಸ್ ಮಾಡ್ಕೋಬೇಕು. ತುಂಬ ಕಡಿಮೆ ಅಮೌಂಟನ್ನು ಸಹ ತಗೋಬೇಡಿ. ನಿಮ್ಮ ಊರಲ್ಲಿ ಟೈಲರ್ಸ್ಗಳೆಲ್ಲ ಎಷ್ಟು ತಗೊಳ್ತಾರೆ ಅನ್ನೋದು ಒಂದೊಂದು ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ನೀವು ಅದ್ರ ಮೇಲೆ ಒಂದು ಹತ್ತು ಇಪ್ಪತ್ತು ಕಡಿಮೆ ಮಾಡಿ ಮಾಡಿಕೊಂಡು ನೀವು ಬ್ಲೌಸನ್ನು ಹೊಲಿದು ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ಹಾಗೆಯೇ ನಿಮಗೆ ಕರೆಕ್ಟಾಗಿ ಕಸ್ಟಮರ್ ಎಲ್ಲ ಜಾಸ್ತಿ ಆಗಬೇಕು ಅಂದರೆ ಹೇಳಿ ಟೈಮಿಗೆ ಕೊಡಬೇಕು, ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿರಬೇಕು, ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಕೊಡಿ. ಅಕಸ್ಮಾತು ಸ್ವಲ್ಪ ಲೂಸು ಟೈಟ್ ಆದರೂ ಸಹಿತ ಸರಿ ಮಾಡಿಸ್ಕೊಳ್ತಾರೆ. ಆದರೆ ಕಚ್ಚಿ ಪಿಚಿ ಹೊಲಿದ್ರೆ ಅಂತೂ ಕಸ್ಟಮರು ಸಹಿಸ್ಕೊಳ್ಳಲ್ಲ. ಸ್ವಲ್ಪ ನೋಡಿ ಕೊಡುವಾಗ ಎಲ್ಲ ಚೆಕ್ ಮಾಡಿ ನೀಟಾಗಿದೆಯಾ ಅಂತ ಹೇಳಿ ಕೊಡಿ. ಈಗ ತಾನೇ ಕಲ್ತಿರೋರಿಗಂತೂ ಕಸ್ಟಮರು ಸರಿ ಆಗಿದೆ ಬ್ಲೌಸು ಅಂತ ಹೇಳೋ ತನಕನೂ ಸಮಾಧಾನ ಇರಲ್ಲ. ಯಾವಾಗ ಫೋನ್ ಮಾಡ್ತಾರೋ, ಯಾವಾಗ ಸರಿಯಾಗಿದೆ ಅಂತ ಹೇಳ್ತಾರೋ ಅನ್ನೋದೊಂದು ಇರುತ್ತೆ. ಆದರೆ ಕೆಲವು ಕಸ್ಟಮರ್ ಹೇಗಂದರೆ, ನೀವು ಎಷ್ಟೇ ಚೆನ್ನಾಗಿ ಹೊಲ್ಕೊಡಿ, ಏನೇ ಮಾಡಿ ದುಡ್ಡು ಕೊಡಬೇಕಾಗತ್ತೆ ಅಂತ ಅಲ್ಲೂ ಒಂದು ಕಿರಿಕ್ ತೆಗಿತಾರೆ. ಅಂಥ ಕಸ್ಟಮರಿಗೆ ಏನು ಮಾಡೋಕ್ಕಾಗಲ್ಲ. ಒಂದ್ಸಲ ಎರಡು ಸಲ ನೋಡಿ ಮತ್ತೆ ಅವ್ರನ್ನ ಬಿಟ್ಟಾಕಿ. ಯಾಕಂದರೆ ನಾವೇ ಸಫರ್ ಆಗೋದು ಎಷ್ಟು ಒಂದು ಒಳ್ಳೇದಲ್ಲ ಅಲ್ವಾ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಕೆಲವು ಕಸ್ಟಮರು ಎಲ್ಲೇ ಹೋಗಲಿ ಅವರು ಕಿರಿಕನ್ ಬಿಡಲ್ಲ. ಅವ್ರಿಗೆ ಅಮೌಂಟ್ ಕೊಡಬೇಕು ಅಂತ ಅಂದರೆ ತಲೆ ತಿರುಗತ್ತೆ. ಅದೇ ನಾವು ಎಷ್ಟು ಕಷ್ಟಪಟ್ಟು ಹೊಲಿತೀವಿ ಅನ್ನೋದು ಇರೋದಿಲ್ಲ. ಸ್ವಲ್ಪ ಲೂಸು ಟೈಟು ಆಯಿತು ಅಂದ್ರೂ ಆ ಬ್ಲೌಸೇ ಹಾಳಾಗೋಯ್ತು, ನಾನು ಅಷ್ಟು ಕಷ್ಟಪಟ್ಟಿದ್ದೆ ಇಷ್ಟು ಕಷ್ಟಪಟ್ಟಿದ್ದೆ ಅಂತಾರೆ. ಸ್ವಲ್ಪ ಟೈಟ್ ಮಾಡಿಕೊಂಡ್ರೆ ಅದು ಕರೆಕ್ಟಾಗಿರುತ್ತೆ. ಅದೇ ದೊಡ್ಡ ಇದಾದವ್ರ ಥರ ಮಾಡ್ತಾರೆ. ಅದಕ್ಕೆ ನಾವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ. ನೀವು ಏನು ಅಂದರೆ ಹೊಸ ಹೊಸದು ಈಗ ಏನು ಹೊಸ ಹೊಸ ಟ್ರೆಂಡ್ ಬ್ಲೌಸ್ಗಳು ಬರ್ತಿದೆಯೋ ಅದನ್ನು ನೀವು ನೀಟಾಗಿ ಕಟ್ಟಿಂಗು ಸ್ಟಿಚಿಂಗು ನೋಡಿಕೊಂಡು ಸ್ಟಿಚ್ ಮಾಡಿ. ಯಾಕಂದರೆ ಹೊಸ ಹೊಸದನ್ನೇ ಪ್ರತಿದಿನ ಈಗ ಕಾಂಪಿಟೇಷನ್ ಇರೋದ್ರಿಂದ ಪ್ರತಿ ಒಂದು ಕೆಲಸದಲ್ಲೂ ಕಾಂಪಿಟೇಷನ್ ಇದೆ. ಕಾಂಪಿಟೇಷನ್ ಇಲ್ಲದೆ ಇರುವಂಥ ಕೆಲಸಗಳಿಲ್ಲ.
ಕಾಂಪಿಟೇಷನ್ ಇರೋಂತಹ ಕೆಲಸದಲ್ಲಿ ನಾವು ನಾವು ಸಹ ಒಳ್ಳೊಳ್ಳೆ ಅಂದರೆ ಕಟ್ಟಿಂಗು ಸ್ಟಿಚಿಂಗನ್ನು ಕಲ್ತ್ಕೊಂಡು ಮಾಡಬೇಕಾಗತ್ತೆ. ಯಾಕಂದರೆ ಮತ್ತೆ ಮತ್ತೊಂದು ನಾನು ವಿಷಯ ಹೇಳ್ತೀನಿ, ನಿಮ್ಮ ಸೀಕ್ರೆಟನ್ನು ನಿಮ್ಮ ಹತ್ತಿರದಲ್ಲಿರೋಂತಹ ಅಂದರೆ ನಿಮ್ಮ ಏರಿಯಾದಲ್ಲೇ ಟೈಲರ್ಸ್ಗಳಿರ್ತಾರೆ ಅಥವಾ ಟೈಲರಿಂಗ್ ಕಲಿತಾ ಇರ್ತಾರೆ, ನಿಮ್ಮದೇ ಆದ ಒಂದು ಸೀಕ್ರೆಟು ಮತ್ತು ಒಂದು ಇರುತ್ತೆ. ನೀವು ಇಂಪ್ರೂವ್ಮೆಂಟ್ ಆಗೋಕ್ಕೆ ನಿಮ್ಮಲ್ಲೇ ಒಂದು ಕಲೆ ಇರುತ್ತೆ, ಅದನ್ನೆಲ್ಲ ಹೇಳ್ಕೊಡೋದಕ್ಕೆ ಹೋಗ್ಬೇಡಿ. ಯಾಕಪ್ಪ ಇವ್ರು ಈ ಥರ ಹೇಳ್ತಾರೆ ಅಂತಾರೆ. ನಮ್ಮ ನಾವು ನಮ್ಮೂರಲ್ಲೇ ಇದ್ದು ನಾವು ಇಂಪ್ರೂವ್ಮೆಂಟ್ ಮಾಡಿದವರೇ ನಮಗೆ ಒಂದು ದಿವಸ ಈ ರೀತಿ ಮಾಡ್ತಾರೆ. ಆದ್ದರಿಂದ ನೀವು ನಿಮ್ಮ ಸೀಕ್ರೆಟ್ ಏನಿರುತ್ತೋ ಅದನ್ನು ನೀವು ಫಾಲೋ ಮಾಡ್ಕೊಂಡು ನೀವು ಸ್ಟಿಚ್ ಮಾಡ್ಕೊಳ್ತಾ ಹೋಗಿ. ಬೇರೆ ಟೈಲರ್ಗಳ ಬಗ್ಗೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಮದು ಏನು ಕೆಲಸ ಇದೆ ಅದನ್ನು ನೀವು ಸಿನ್ಸಿಯರಾಗಿ ಕರೆಕ್ಟಾಗಿ ಮಾಡಿಕೊಡಿ, ನಿಮಗೆ ತಾನಾಗೇ ಕಸ್ಟಮರ್ ಬರ್ತಾರೆ. ಕಸ್ಟಮರ್ ಬಗ್ಗೆ ಯೋಚನೆ ಮಾಡಬೇಡ್ರಿ. ಒಂದು ಸತಿ ನಿಮ್ಮ ಹತ್ರ ಹೊಲ್ಸೋಕೆ ಬಂದರೆ ಇನ್ನೊಂದು ಸತಿ ಇನ್ನೊಂದು ಟೈಲರ್ ಹತ್ರ ಹೋಗ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಯಾಕಂದರೆ ನಮ್ಮ ಕೆಲಸ ಕರೆಕ್ಟ್ ಇದ್ದರೆ ನಾವು ಕರೆಕ್ಟಾಗಿ ಹೊಲ್ದು ಕೊಡ್ತಾ ಇದ್ದೀವಿ, ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿದೆ ಅಂದರೆ ಅವ್ರು ಎಲ್ಲೇ ಹೋದರೂ ಒಂದಲ್ಲ ಒಂದು ದಿವಸ ನಿಮ್ಮ ಹತ್ರ ಬಂದುಬಿಟ್ಟು ಬ್ಲೌಸ್ ಹೊಲ್ಕೊಡಿ ಅಂತ ಹೇಳೇ ಹೇಳ್ತಾರೆ. ಯಾಕಂದರೆ ನಾವು ಪ್ರತಿಯೊಬ್ಬರು ಕಸ್ಟಮರ್ ಬ್ಲೌಸನ್ನು ಸಹಿತ ಅವ್ರ ಬ್ಲೌಸ್ ಹಾಳು ಮಾಡಿಕೊಡ್ಬೇಕು ಅಂತ ಯಾವತ್ತೂ ಹೊಲಿಯೋದಿಲ್ಲ, ಸರಿ ಮಾಡೇ ಕೊಡ್ಬೇಕು. ನಮಗೆ ನಮಗೆ ಕಸ್ಟಮರ್ ಫೋನ್ ಮಾಡಿ ಅವರು ದುಡ್ಡು ಕೊಡೋದಕ್ಕಿಂತನೂ ಬ್ಲೌಸ್ ಚೆನ್ನಾಗಾಗಿದೆ ಅಂದರೆ ದುಡ್ಡು ಕೊಡೋದಕ್ಕಿಂತನೂ ಖುಷಿಯಾಗಿರುತ್ತೆ. ಬೇಕಾದರೆ ಎಕ್ಸಾಂಪಲ್ ನೋಡಿ, ನೀವು ಒಬ್ಬರಿಗೆ ಮದುವೆ ಬ್ಲೌಸ್ಗಳೇ ಹೊಲ್ದು ಕೊಟ್ಟಿರ್ತೀರ, ಒಂದು ಐದು ಬ್ಲೌಸ್ ಹೊಲ್ದು ಕೊಟ್ಟಿರ್ತೀರ, ಫಸ್ಟ್ ಟೈಮ್ ಕೊಟ್ಟಿರ್ತಾರೆ, ನೀವು ಚೆನ್ನಾಗಿ ಹೊಲಿಬೇಕು ಮತ್ತು ಹಾಗೆ ಹೇಗೆ ಅಂತ ಹೇಳಿರ್ತಾರೆ. ಅಕಸ್ಮಾತ್ ಅವರು ಮನೆಗೆ ತೊಗೊಂಡೋಗಿ, ಅಪ್ಪ ತುಂಬ ಸೂಪರಾಗಿ ಹೊಲ್ದಿದ್ದೀರಾ, ಇನ್ನು ನಾನು ಎಲ್ಲರ ಹತ್ರನೂ ನಿಮಗೆ ಬಟ್ಟೆ ಕೊಡಿಸ್ತೀನಿ, ಸಖತ್ತಾಗಿ ಹೊಲ್ದಿದ್ದೀರಾ ಮಾತ್ರ, ನಾನು ಇಷ್ಟೊಂದು ಹೊಲ್ ಚೆನ್ನಾಗಿ ಹೊಲ್ಕೊಡ್ತೀರ ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತ ಅವ್ರು ಒಂದು ಕಾಲ್ ಮಾಡಿ ಹೇಳಿದ್ರೆ ನಿಮಗೆ ಅವರು ದುಡ್ಡು ಕೊಡೋದಕ್ಕಿಂತ ಹೆಚ್ಚಾಗಿ ಖುಷಿಯಾಗಿರುತ್ತೆ ಅಲ್ವಾ? ಅದು ನಿಜ ಅಲ್ವಾ? ಅದು ಎಲ್ಲ ಟೈಲರ್ಗಳಿಗೂ ಅನಿಸಿರುತ್ತೆ. ಅದೇ ನೀವು ಎಷ್ಟು ತುಂಬ ಚೆನ್ನಾಗಿ ಹೊಲ್ಕೊಟ್ರು ಸ್ವಲ್ಪ ಸಣ್ಣ ಪುಟ್ಟ ಮಿಸ್ಟೇಕಿಗೂ ದೊಡ್ಡ ಗುಡ್ಡನೇ ಬಿದ್ದಂಗೆ ಆದಾಗ ನನ್ನ ಕೆಲಸದ ಬಗ್ಗೆ ನನಗೆ ಕಾನ್ಫಿಡೆಂಟ್ ಅನ್ನೋದು ಹೋಗುತ್ತೆ. ಆ ರೀತಿ ಕಾನ್ಫಿಡೆಂಟ್ ಕುಗ್ಸೋರು ತುಂಬ ಜನ ಇರ್ತಾರೆ. ನಿಮ್ಮ ಕಾನ್ಫಿಡೆಂಟ್ ಕುಗ್ಗಿಸ್ಕೋಬೇಡಿ. ನಿಮಗೆ ನೀವು ಒಟ್ಟು ಟೈಲರೇ ಆಗಬೇಕು ಅನ್ನೋಂಗಿದ್ರೆ ನೀವು ಬಿಡದೇನೆ ಕೆಲಸ ಮಾಡಿ. ಈ ಒಬ್ಬರು ನಿಮ್ಮ ಬಗ್ಗೆ ಬ್ಯಾಡಾಗಿ ಹೇಳಿದರೆ ಹತ್ತು ಜನ ನಿಮ್ಮನ್ನು ಹೊಗಳೋರು ಇರ್ತಾರೆ. ಆದರೆ ನಾವು ಯಾವುದೇ ತಪ್ಪು ಮಾಡಿದ್ರೂ ಕೆಲಸ ಮಾಡ್ತಾ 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 ಕಲಿತೀವಿ ಬಿಟ್ಟರೆ, ನಾವು ಈಗ ಬಿದ್ದಾಗ ಎದ್ದುಬಿಟ್ಟು ಮತ್ತೆ ನಾವು ಬೀಳದೇ ಇರೋ ಥರ ಜಾಗ್ರತೆ ಮಾಡ್ತೀವಲ್ವ ಫ್ರೆಂಡ್ಸ್. ಆದ್ದರಿಂದ ನಾನು ತಪ್ಪು ಹೊಲ್ದುಬಿಟ್ಟೆ, ನಾನೇನೋ ಫಿಟ್ಟಿಂಗಲ್ಲಿ ತಪ್ಪಾಗ್ಬಿಡ್ತು, ನನ್ನ ಕೆಲಸನೇ ಬಿಟ್ಬಿಡೋಣ ಅಂತ ಯಾವತ್ತೂ ಅನ್ಕೋಬೇಡಿ. ನೀವು ಧೈರ್ಯ, ಒಂದು ಆತ್ಮವಿಶ್ವಾಸದಿಂದ ಕೆಲಸ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.